ಧಾರಿ ತಯ್ಯ ತಯ್ಯ ಧಾರಿ ತಯ್ಯ ತಯ್ಯ ಧಾರಿ ತಯ್ಯ ತಯ್ಯ ಆ ಗಡತೋಂ ಜನ ಜನತ ಜನತ ಜನತ. ಏನೋ ಮರಯ, ಇಷ್ಟ ತನಕ ನಮ್ಮ ಹೆಣ್ಮಕ್ಳು ಚಂದ ಕುಣ್ಕಂತ ಬಂದ್ರೆ, ನಮ್ಮ ಪುರುಷ ಕುಣಿತನು ಚಂದ ಒಳ್ಳೆ ಪೌರುಷವಾಗಿ ಬಂದ್ರೆ, ಇದೇನು ನಮ್ಮನೆ ಹಾವು ಬಂದಂಗೆ ಬರ್ತದಲ್ಲೋ ಮರೆಯ. ಏನ್ ರೇಖಾಗಲಿ ಮತ್ತೆ ಅಟ್ಟದ ಮೇಲೆ ಬಂದಾರಂದ್ರೆ ಮಾತಾಡ್ಸ್ಕೊಂಡ್ರೆ ನಮ್ಮ ಧರ್ಮ ಮಾತಾಡ್ಸ್ಕೊಂತಾನೆ. ಸ್ವಾಮಿ, ಈ ಅಟ್ಟದ ಮೇಲೆ ಬಂದು ನಿಂತ ತಾವುದಾರು ತಮ್ಮ ನಾಮಾಂಕಿತವೇನೆಂಬುದನ್ನು ಹೇಳಬೇಕು ಮರಿಯೇ, ಕೆಂಪು ಕೋತಿ ಮರಿಯೇ.
Hello mister, who are you?
ಏ ಇವನ ಹೂ ಮರ ಅಂತಾನಲ್ಲ ನನಗೆ. ನನ್ನ ಮೊಳ ಈಟಿಟ್ಟದವಪ್ಪ, ನಾ ಹೂ ಮಾರ ಕೊಟ್ರೆ ತಗಂತಾರೆ ಇವನ? ತಗೊಳ್ಳೋದಿಲ್ಲ.
You stupid.
ಅಯ್ಯೋ, ಉಪ್ಪಿಟ್ಟು ಅಂತಾನಲ್ಲ ಇವ. ಉಪ್ಪಿಟ್ಟಿಲ್ಲ ಮಾರಾಯ, ಅಲ್ಲಿ ಹುಗ್ಗಿ ಮಾಡಿದ್ರೆ ಗೋಧಿ ಹುಗ್ಗಿನ ಉಪ್ಪಿಟ್ಟು ಕೇಳ್ತಾನ. ನಾವೇನು ಹೋಟ್ಲು ಸಪ್ಲೈರ್ ಅಂತ ತಿಳ್ಕೊಂಡು ಏನ್ ನಮ್ಮನ್ನ? ಹೋಟ್ಲು ಸಪ್ಲೈರಪ್ಪ ಮಾರಾಯ, ನಿನ್ನ ಹೆಸರೇನು ಅಂದೆ. ಓ
ಓಕೆ ಓಕೆ, ನೀವು ನಮ್ಮನ್ನು ಏನು ಕೇಳುತ್ತೀರಿ?
ಅಯ್ಯೋ ನನ್ನ ಕಟಾಣಿ, ನಿನ್ನ ಹೆಸರೇನಪ್ಪ ಅಂದೆ.
ನನ್ನ ಹೆಸರು ಆಮೇಲೆ ಹೇಳುತ್ತಾನೆ, ಮೊದಲು ನಿನ್ನ ಹೆಸರು ಹೇಳು.
ಥೂ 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 ಥೂ, ಈ ಇಂಗ್ಲೀಷ್ನವ್ರು ಬಂದು ಗಬ್ಬೆಬ್ಬಿಸ್ಬಿಟ್ರ ನೋಡ್ರಿ ನಮ್ಮ ಕನ್ನಡನ. ಯಪ್ಪ ತಂದೆ, ನೀನು ನಮಸ್ಕಾರ ಮಾಡ್ತಾನಪ್ಪ. ನಮ್ಮ ಜನ ಎಲ್ಲ ಕನ್ನಡ ಬಲ್ಲರದಾರ, ನೀನೇನೇನ ಅಂದು ಊಟ ಮಾಡೋದಕ್ಕೆ ಬಿಡಿಸಿ ನಮ್ಮಪ್ಪ. ಅದಕ್ಕೆ ಚಂದಾಗಿ ಹೇಳಪ್ಪ, ನಿನ್ನ ಹೆಸರೇನೋ ಚಂದಾಗಿ ಹೇಳಪ್ಪ.
ನನ್ನ ಹೆಸರು ಆಮೇಲೆ ಹೇಳುತ್ತಾನೆ, ಮೊದಲು ನಿನ್ನ ಹೆಸರು ಹೇಳು.
ತೋ ತೋ ತೋ, ಇವನೇನು ಬಿಡೋದಲ್ಲ ನಮ್ಮನ್ನ. ಇರ್ಲಿ ಬಿಡಪ್ಪ, ನಾನ ಹೇಳ್ತಾನೆ, ಕನ್ನಡ ಚಂದ ಮಾತಾಡ್ತೇವೆ, ಇರ್ಲಿ. ನನ್ನ ಹೆಸರು ದೊಡ್ಡಾಟದಾಗ ಸಾರ್ತಿ ಬಂದ್ರೆ ನಾನಾ ಸಾರ್ತಿ ಪಾಡ್ ಮಾಡೋಗೈತಿ.
ನಿನ್ನ ಹೆಸರು ಸೋರುತಿ ಸೋರುತಿ.
ಓ ಇವನ ಸಾರ್ತಿ ಅಂತಾರಂತೆ, ಇವ್ನು ಸೋರ್ತಿ ಅಂತಾರೆ. ನಮ್ಮ ಸೋರವೇನಿಲ್ಲಪ್ಪ ದೊರೆಯೇ, ಕೆಂಪು ಕೋತಿ ಮರಿಯೇ, ನಮ್ದು ಸೋರದಿಯಲ್ಲ, ಸಾರಥಿ ಸಾರಥಿ ಅಂತ ಹೆಸರು ನಮ್ದು.
ನಿನ್ನ ಹೆಸರು ಸೋರುತಿ ಸೋರುತಿ.
ಏನೋ ಏನೇನೋ ಅಂತತಿ, ಬೇಡ ಬಿಟ್ಬಿಡ, ನಮ್ಮ ಹೆಸರು ಹೇಳದ. ಹಾಂ, ನಿನ್ನ ಹೆಸರೇನು ಹೇಳಪ್ಪ ಕಟ್ಟಣಿ?
ನನಗೆ ಕಲೆಕ್ಟರ್ ಕಲೆಕ್ಟರ್ ಟ್ಯಾಕರೆ ಎಂದು ಕರೆಯುತ್ತಾರೆ.
ಕಲ್ಲು ಕಟ್ಟಿಯವನು ಏನ್ ನೀನ? ಅಯ್ಯೋ ಮಾರಾಯ, ನಿನ್ ಸೂಟು ನಿನ್ ಬೂಟು ನಿನ್ನ ಕ್ಯಾಪ್ ನೋಡಿಬಿಟ್ರ ಬಹಳ ದೊಡ್ಡ ನೌಕರಿ ಆಗ್ಯದ ಅಂತ ಮಾಡಿ. ನೀ ಕಲ್ಲು ಕಟ್ಟವೇನು? ಹೆಂಗ್ ಮಳ ಕಟ್ಟಿದೀಪ ಕಲ್ಲ?
You fool, ಕಲ್ಲು ಕಟ್ಟೆಯವನಲ್ಲ, ಕಲೆಕ್ಟರ್ ಕಲೆಕ್ಟರ್ ಎಂದು ಸರಿಯಾಗಿ ಹೇಳು.
ಅಯ್ಯೋ, ಹಾ ಓ ಇರ್ಲಿ, ಆಮೇಲೆ ಹೇಳ್ತಾನೆ ನಾನು. ನೀ ಕಲೆಕ್ಟರ್ ಆಗ್ಯಪ್ಪ, ಎಲೆಕ್ಟರ್ ಆಗ, ಯಾವ್ದಾರ ಆಗ, ಇಲ್ಲಿ ಬಂದ ಕಾರಣ ಏನು ಮೊದ್ಲು ಹೇಳಪ್ಪ ನೀನು.
ಕಿತ್ತೂರಿನ ಸಂಸ್ಥಾನದ ಬಗ್ಗೆ ಒಂದು ಮಹಾತ್ಮವಾದ ನಿರ್ಣಯವನ್ನು ನಾವಿಂದು ನಿರ್ಣಯಿಸಬೇಕಾಗಿದೆ. ಅದಕ್ಕಾಗಿ ನಾವಿಲ್ಲಿಗೆ ಬಂದಿದ್ದೇವೆ.
ನೋಡ್ರಪ್ಪ, ನಮ್ಮ ದೇಶಕ್ಕೆ ಬಂದು ನಮ್ಮ ಕಿತ್ತೂರಿನ ವಿಷಯನ ಇವ ಮಾತಾಡ್ತಾನಂತೀವ ಕೆಂಪು ಮಾರ್ಯವ. ಕಿತ್ತೂರಿನ ಬಗ್ಗೆ ಮಾತಾಡಕ್ ಬಂದೀಯಾ? ನೀನೇನು ಸುಮ್ಮನಿರವಲ್ಲಪ್ಪ. ನಾವಂತೂ ಕಿತ್ತೂರಿನ ಏನು ಹೇಳೋಲ್ಲ ನಿನಗೆ. ನೀವು ಮೊದ್ಲ ಎಳಿ ಸಿಕ್ಕರೆ ಹಚಡ ನುಂಗರ್ಲೇಪ್ಪ ನೀವು.
ಎಲೆ ಸಿಕ್ಕರೆ ಹಚಡ ನುಂಗುವವರೇ ಎಂದೇ ಎಲ್ಲ, ಹಾಗೆಂದರೇನು ನಮಗೆ ತಿಳಿಯಲಿಲ್ಲ.
ಎಳಿ ತಿಳಿಯಲಿಲ್ಲ? ಎಳಿ ಸಿಕ್ಕರೆ ಹಚಡ ನುಂಗಾರಂದ್ರ ನಮಸ್ಕಾರ ರೀ ಅಂದಂಗ.
ಹೋಗಿ ಬನ್ನಿ, ಎಲೆ ಸಿಕ್ಕರೆ ಹಚಡ ನುಂಗುವವರೇ.
ಅಯ್ಯೋ ಇವನ ನನಗೆ ಅಂತಾರಪ್ಪ ಇವ, ನನಗೆ ಅಂತ ಎಳಿ ಸಿಕ್ಕರೆ ಹಚಡ ನುಂಗಾರ ನನಗೆ ಅಂತಾರಿವ. ಹಾ ಆಗ್ಲಪ್ಪ ನಮ್ಮಪ್ಪನ, ನಂದು ಕೆಲಸ ಐತಿ, ಅರಮನೆ ಕೆಲಸ ಐತಿ, ಹೋಗ್ಕವ್ ನಾವು. ಮತ್ತೊಂದೆರಡು ಬಂದ ನೋಡ್ಕೊಂತ ನಿನ್ನ ಅಂತಾರ, ನೀನ್ ಅವನು ಆಮೇಲೆ ನೋಡ್ಕೊಂತಾನಿ.
ನಿನ್ನವನೆಂದೇ ಅಲ್ಲ, ಹಾಗೆಂದರೇನು?
ಬಾ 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 ಈಕೆಲ್ಲದನ್ನು ಮುಗಿಸೇ ಬಿಡ್ದ ನಮ್ಮ. ಆವಾಗ ಬರೀ ನಮಸ್ಕಾರ, ಎಳಿ ಸಿಕ್ಕರೆ ಹಚ್ಚಣ ಅಂದ್ರೆ ಬರೀ ನಮಸ್ಕಾರ. ಈಗ ನಿನ್ನವನು ಅಂದ್ರ ದೊಡ್ಡ ನಮಸ್ಕಾರಪ್ಪ ಯಪ್ಪ, ನಾ ಬರ್ತಾನೆ.
ಹಾಗಾದರೆ ಹೋಗಿ ಬಾ ನಿನ್ನವನು.
ಹೌದಾ? ಹೆಂಗೈತ್ ನೋಡ್ರಿಪ್ಪ, ಆಯ್ತು ಕತಿ. ಬ್ರಿಟಿಷ್ ಹಿಂಗ್ ಮಾಡಿ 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 ನಮ್ಮೆಲ್ಲ ದೇಶನ ಕೊಳ್ಳಿ ಹೊಡ್ಬಿಟ್ರು. ಈಗ ನನ್ನ ಕೆಲ್ಸ ಐತಿಯಪ್ಪ, ನಿನ್ ಕೂಟ ಮಾತು ಬೇಡ, ನಾ ಹೋಗ್ತಾನೆ. ಹೋಗ್ಲೇ? ದಾದಿ ತಯ್ಯ ತಯ್ಯ.
ಕಿಟ್ಟೂರನ್ನು ಹೇಗಾದರೂ ಮಾಡಿ ನಮ್ಮ ಕಂಪನಿ ಸರ್ಕಾರಕ್ಕೆ ವಶ ಮಾಡಿಕೊಳ್ಳಬೇಕು. ಇಲ್ಲಿನ ಕೊಚ್ಚದಲ್ಲಿ ಉತ್ಪಾದಿಸುವ ಅಕ್ಕಿ, ಕಿತ್ತೂರಿನಲ್ಲಿ ನೇಯಲ್ಪಡುವ ಕಿಂಟ ಬಟ್ಟೆ, ದೇಶನೂರಿನ ಸೀರೆಗೆ ವಿದೇಶದಲ್ಲಿ ಅಪಾರ ಅಪಾರ ಬೇಡಿಕೆ ಇದೆ. ಇಂಥ
ಶ್ರೀಮಂತ.
ಕಿತ್ತೂರಿನ ಒಂದು ವರ್ಷದ ಆದಾಯವನ್ನು 6 lakhs, 6 lakhs, 6 ಲಕ್ಷವೆಂದು ಕೇಳಿದ್ದೇನೆ. ಇಂಥ ಶ್ರೀಮಂತ ರಾಷ್ಟ್ರವನ್ನು ನಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳಲೇಬೇಕು.
ಹಾ, ನೀ ತಗಂತೀರಿ ಬಿಡ್ರಪ್ಪ, ಗೊತ್ತೈತಿ. ನಿಮ್ಮಿಂದ ನಿಮ್ಮನ್ನು ಕೊಲ್ಲಾಕ ಚೆನ್ನಮ್ಮ ರಾಯಣ್ಣ ಅದರ, ಅದು ನಿಮಗೇನು ಗೊತ್ತಿಲ್ಲ. ಈಗ ಹೋಗ್ಬಿಡಪ್ಪ ಸದ್ಯಕ್ಕೆ ನೀನು. ದಾದಿತ್ತ ದಾದಿ ತಯ್ಯ ತಯ್ಯ ಧಾದಿ ತಯ್ಯ ತಯ್ಯ ಧಾದಿ ತಯ್ಯ ತಯ್ಯ ತಾ ಆ ಕಡತೋಂ ಜನ ಜನತ ಜನತ ಜನತಾ.